Hi friends, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ನಾನು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಅವರ್ಕೆ ಹೂವು, ಹೊನ್ನಂಬ್ರಿ ಹೂವು, ಸ್ವರ್ಣ ಪುಷ್ಪ, ಆಮೇಲೆ ಇನ್ನೂ ಒಂದು ಫೇಮಸ್ ಆಗಿರುವಂಥ ಹೆಸರು ಏನಂತ ಅಂದ್ರೆ tangadi hoo ಅಂತ ಅಂತ ಹೇಳಂದು. ಅದನ್ನು ನನಗೆ ಈಗ ಗೊತ್ತಾಗಿದೆ tangadi hoo ಅಂತ ಅಂತ ಹೇಳಂದು. ನಮ್ಮ ನಮ್ಮ ಕಡೆ ಎಲ್ಲ ಹೊನ್ನಂಬ್ರಿ ಹೂವು ಅಂತ ಹೇಳಂದು ಕರೀತಾರೆ. ನಾನು ಅದನ್ನೇ ಹೇಳಿದ್ದೆ, ಇದಕ್ಕೆ tangadi hoo ಅಂತ ಹೆಸರೈತ ಕರಿತಾ ಇದ್ರಿಂದ ನಾವು ಬಹಳಷ್ಟು ಉಪಯೋಗಗಳದಾವ ಅಂತ ಹೇಳಂದು ನಾನು ಮೊನ್ನೆ ಒಂದು ವಿಡಿಯೋದೊಳಗೆ ಹಾಕಿದ್ದೆ. ಆದ್ರೆ ಇವತ್ತು ಅದರಿಂದನೇ ಬಹಳನೇ ಸುಲಭವಾಗಿ ಒಂದು ಈ ಒಂದು ಹೋಮ್ ರೆಮಿಡಿಯನ್ನು ನೀವು ಮಾಡ್ಕೋಬೋದು. ಬಹಳಷ್ಟು ಕಡೆ ಹೂಗಳು ಸಿಗಾಕೊಂತಾವೆ ಈಗ. ಆ ಹೂಗಳನ್ನ ತಂದು ನೀವು ಒಳ್ಳೊಳ್ಳೆ ರೆಮಿಡಿಗಳನ್ನ ನೀವು ಮಾಡ್ಕೋಬೋದು ಮನ್ಯಾಗ. ಈಗ ಒಂದಂತೂ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಅದು ಫೇಸ್ ಪ್ಯಾಕು. ಈಗ ಎರಡು ಒಂದು ಹೋಮ್ ರೆಮಿಡಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ, ನಿಮ್ಮ ಸ್ಕಿನ್ನನ್ನು ನೀವು ಚೆನ್ನಾಗಿ ಇಟ್ಕೋರಿ ಅಂತ ಹೇಳ್ತಾ ಬರೀ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಒಳ್ಳೊಳ್ಳೆ ಒಂದು skincare ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತಾವೆ. ಹಾಗಾಗಿ ಆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ನೋಡ್ರಿ, ಇಲ್ಲೊಂದು ಆಯಿಲ್ ಮಾಡಿಟ್ಟಿದ್ದೀನಿ ನಾನು. ಇದನ್ನು ಯಾವ ರೀತಿ ಮಾಡಿದೆ ಅಂತ ಹೇಳಂದು ತೋರಿಸ್ತೀನಿ ನಿಮ್ಗೆ.
ಇಲ್ಲಿ ನೋಡ್ರಿ, ಇದಕ್ಕೆ ಆವರ್ಕಿ ಹೂವು, ಆಮೇಲೆ ಹೊನ್ನಂಬ್ರಿ ಹೂವು, ಆಮೇಲೆ ಸ್ವರ್ಣ ಪುಷ್ಪ ಅಂತ ಹೇಳಿ ಅಂತ ಹೇಳಿ ಕರೀತಾರೆ. ನಾನು ಲಾಸ್ಟ್ ವಿಡಿಯೋ ಒಳಗೆ ನಾನು ಹೆಂಗೆ ಹೂವು ಇರ್ತೈತೆ ಅಂತ ಹೇಳಂದು ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ನಾನೊಂದು ಗ್ಲಾಸ್ ಬಾಟ್ಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದಿಷ್ಟು ಒಂದು ಹಿಡಿ ಆಗೋಷ್ಟು ಅಂದರೆ ನಾನು ಸಣ್ಣ ಬಾಟ್ಲ್ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪನೇ ನಾನು ಹೂವು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಕ್ಕೆ ಪ್ಯೂರ್ ಆಗಿರುವಂಥ ಒಂದು ಕೊಬ್ಬರಿ ಎಣ್ಣೆನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ಅದು ಪೂರ್ತಿಯಾಗಿ ತುಂಬೋವರೆಗೂ, ನಿಮ್ಗೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಮಾಡ್ಕೋಬೋದು, ಇಲ್ಲ ನಾನು ಇಲ್ಲಿ ಸ್ವಲ್ಪನೇ ಮಾಡಿ ತೋರಿಸ್ತಿದ್ದೀನಿ. ಅಂದರೆ ನಾನು ಹೋಮ್ ರೆಮಿಡಿಗಳನ್ನ ಜಾಸ್ತಿ ಜಾಸ್ತಿ ಮಾಡೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟೇ ನಾನಿಲ್ಲಿ ಆಯಿಲನ್ನು ಮಾಡಿ ಇಟ್ಕೊಳಕೊಂತೀನಿ. ಹಾಗಾಗಿ ಒಂದು ಅಂದರೆ ಗಾಜಿನ ಬಾಟ್ಲಿ ಒಳಗೆ ನೀವು ಹಾಕಿ ಇಟ್ಕೋಬೇಕಾಗಿದೆ. ಯಾಕಂದ್ರೆ ಇದನ್ನ ಬಿಸಿಲೊಳಗೆ ಇರೋ ಇಡೋದ್ರಿಂದ ನಾವು ಪ್ಲಾಸ್ಟಿಕ್ ಬಾಟ್ಲನ್ನು ದಯವಿಟ್ಟು ಬಳ್ಸೋಕೆ ಹೋಗ್ಬೇಡ್ರಿ. ಒಂದು ಗ್ಲಾ ಗಾಜಿನ ಬಾಟ್ಲಿದ್ರೆ ಒಳ್ಳೇದು. ಈ ಗಾಜಿನ ಬಾಟ್ಲಲ್ಲಿ ನಾನು ಹಾಕಿ ನೋಡಲಿ ಇಷ್ಟು ಹೂ ಹಾಕಿದ್ದೀನಿ, ಪೂರ್ತಿಯಾಗಿ ಅದನ್ನ ತುಂಬಿಸಿದ್ದೀನಿ ನಾನು. ಹೂ ಪೂರ್ತಿ ಮುಣಗೋವರೆಗೂ ನಾನು ಹೂ ಎಣ್ಣೆ ಹಾಕಿ ಬಿಸಿಲಲ್ಲಿ ಇದನ್ನ ಆರು ದಿನ ನಾನು ಬಿಸಿಲಿಗೆ ಇಟ್ಕೊಂಡು ಇಟ್ಟಿದ್ದೀನಿ ನೋಡ್ರಿ. ಈ ರೀತಿ ಆರು ದಿನ ಬೆ ಅಂದ್ರೆ ಮತ್ತು ಅಲ್ಲೇ ಬಿಡಬಾರ್ದು ಅದನ್ನ, ನೀವು ಬೆಳಗ್ಗೆ ಹಾಕಬೇಕು ಮತ್ತು ಸಂಜೆ ನೀವು ಇದನ್ನ ಒಳಗೆ ತಂದಿಡಬೇಕು.
ಒಳಗೆ ತಂದಿಡಬೇಕು, ಮತ್ತೆ ಬೆಳಗ್ಗೆ ಇಡಬೇಕು, ಬಿಸಿಲಿಗೆ ಇಡಬೇಕು, ಮತ್ತು ಸಂಜೆ ಅದನ್ನ ಒಳಗೆ ತಂದಿಟ್ಕೋಬೇಕು. ಆ ರೀತಿ ನೀವು ಆರು ದಿನ ಇದನ್ನ ಬಿಸಿಲಲ್ಲಿಟ್ಟು ಯೂಸ್ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾ ಈ ಒಂದು ಆಯಿಲನ್ನು ಮಾಡ್ಕೊಂಡಿದ್ದೀನಿ ಅಂತ ಹೇಳೋದು. ಇದನ್ನು ನಾನು ಸ್ವಲ್ಪನೇ ಮಾಡಿದ್ದೀನಿ. ಇದು ನಮಗೆ ಬೇಗನೆ ಖಾಲಿ ಆಕೇತಿ ಅಂತ ಅನ್ನೋದಾದ್ರೆ ಮಾತ್ರ ನಾವು ಈ ಒಂದು ಹೂವನ್ನು ಇದ್ರೊಳಗೆ ಇಟ್ಕೊಂಡು ನಾವು ಬೇಗ ಖಾಲಿ ಆಗುತ್ತಾ ಅಂತ ಅಂದ್ರೆ ನಾವು ಇದನ್ನ ನಾನು ಸ್ವಲ್ಪನೇ ಮಾಡಿದ್ದೀನಿ, ನಾನು ಇದನ್ನ ಸೋಸ್ಕೊಂಡಿಲ್ಲ. ನೀವು ಜಾಸ್ತಿ ಏನಾದರೂ ನೀವು ಈ ಆಯಿಲನ್ನು ಮಾಡಿದ್ರಿ ಅಂತ ಅಂದ್ರೆ ಇದನ್ನು ನೀವು ಒಂದು ಸೋಸ್ಕೊಂಡು ಅಂದ್ರೆ ಈ ಒಂದು ಎಣ್ಣೆ ಅಷ್ಟೇ ನೀವು ತೊಗೋಬೇಕಾಕತಿ. ನೋಡ್ರಿ, ಎಣ್ಣೆ ಅಷ್ಟೇ ನೀವು ಈ ಕೊಬ್ಬರಿ ಎಣ್ಣೆ ಏನು ನಾನು ಹೇಳಿದ್ನಲ್ಲ, ಆಹಾ ಘಮ ಘಮ ಅಂತಿದ್ದು ಕೊಬ್ಬರಿ ಎಣ್ಣೆ ಅಂದರೆ ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ನಾನು ಇದಕ್ಕೆ ಹಾಕಿರೋದು. ದಯವಿಟ್ಟು ಏನೇ ಬಳಸಿದ್ರು ಒಂದು ಪ್ಯೂರ್ ಆಗಿರುವಂಥದ್ದು ಕೊಬ್ಬರಿ ಎಣ್ಣೆ ಆಯಿತು. ಕೊಬ್ಬರಿ ಎಣ್ಣೆ ನಾನು ಕೇಳಿದ್ದೀನಿ, ಕೊಬ್ಬರಿ ಕೆಟ್ಟಿರುವಂಥ ಒಣ ಕೊಬ್ಬರಿ ತೊಗೊಂಡು ಹೋಗಿ ಅದರಿಂದ ಆಯಿಲ್ ಮಾಡ್ತಾರ ಅಂತ ಹೇಳಂದು ಕೇಳಿದ್ದೀನಿ ನಾನು. ದಯವಿಟ್ಟು ಬಹಳನೇ ಒಂದು ಎಲ್ಲ ನಿಮ್ಗೆ ಗೊತ್ತಿದ್ದು ಒಂದು ಆರ್ಗ್ಯಾನಿಕ್ ಅಂತ ಏನು ಸಿಗುತ್ತಾ ಅಂತ ಒಂದು ನೀವು ಸ್ಕಿನ್ಗೆ ಏನಾದರೂ ಬಳಸ್ತೀವಿ, ಕೂದಲಿಗೆ ಬಳಸ್ತೀವಿ ಅನ್ನೋದಾದ್ರೆ ದಯವಿಟ್ಟು ಆರ್ಗ್ಯಾನಿಕ್ ಆಗಿರುವಂಥ ಒಂದು ಕೊಬ್ಬರಿ ನೀವೇ ಒಣ ಒಂದೊಂದು ಸರ್ತಿ ಈಗ ಎಲ್ಲ ಕಡೆ ಗಾಣ ಗಾಣಗಳು ಸಿಗ್ತಾವೆ ಈಗ ನಿಮ್ಗೆ. ನೀವೇ ಒಣ ಕೊಬ್ಬರಿ ಒಂದು ಕೆ ಜಿ ಎರಡು ಕೆ ಜಿ ಎಷ್ಟು ತೊಗೊಂಡು ಹೋಗಿ ಅವ್ರ ಕಡೆ ಎಣ್ಣೆ ಹಾಕಿಸ್ಕೊಂಡು ಬಂದುಬಿಟ್ರಂತೂ ನಿಮ್ಮ ಸ್ಕಿನ್ಗೆ, ಕೂದಲಿಗೆ ಎಲ್ಲದಕ್ಕೂ ನಿಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೀವು ಈಗೆಲ್ಲಾನು ಕಲಬೆರಕೆ ಮಾಡೋದ್ರಿಂದ ನಮ್ಮ ಸ್ಕಿನ್ ಆಯ್ತು, ನಮ್ಮ ಕೂದಲುಗಳಿಗಾಯ್ತು ಭಾಳನೇ ಎಫೆಕ್ಟ್ ಆಗುತ್ತೆ. ಹಂಗಾಗಿ ಈಗೆಲ್ಲರೂ ಜಾಣರಾಗ್ಬಿಟ್ಟಾರ. ಒಂದಿಷ್ಟು ಕೊಬ್ಬರಿ ತೊಗೊಂದಿಷ್ಟು ಒಣ ಕೊಬ್ಬರಿ ತೊಗೊಂಡೋಗಿ ಅಲ್ಲಿ ಒಂದು ಗಾಣದಲ್ಲಿ ಹಾಕಿಸ್ಕೊಂಡು ಕೊಬ್ಬರಿ ಎಣ್ಣೆನ ತಂದಿಟ್ಕೊಂತಾರೆ. ನಾವು ಅದೇ ರೀತಿನ ನಾವು ಈಗ ಎಣ್ಣೆ ಅದೇ ರೀತಿ ಇರುವಂಥ ಎಣ್ಣೆನ ನಾನು ಇಲ್ಲಿ ಹಾಕ್ಕೊಂಡಿರೋದು. ಏನು ಗಾಣದಲ್ಲಿ ತೆಗಿರು ತೆಗೆದಿರುವಂಥ ಒಣ ಕೊಬ್ಬರಿನ, ಚೆನ್ನಾಗಿರುವಂಥ ಕೊಬ್ಬ ಒಣ ಕೊಬ್ಬರಿನ ಗಾಣದಲ್ಲಿ ಹಾಕಿ ಕೊಬ್ಬರಿನ ತೆಗೆದಿರುವಂಥದ್ದು. ಎಷ್ಟು ಘಮ ಘಮ ಅನ್ನೋವಂಥದ್ದಂದ್ರೆ ಈ ಕೊಬ್ಬರಿ ಎಣ್ಣೆ. ಮತ್ತು ಇದು ಈ ಹೂವು ಒಂದು ಹಾಕಿದ್ದೀವಲ್ಲ, ಇನ್ನೂ ಚೆನ್ನಾಗಿ ಪರಿಮಳ ಬರಾಕುಂತೈತಿ. ದಯವಿಟ್ಟು ಆರ್ಗ್ಯಾನಿಕ್ ಆಗಿರುವಂಥ ಒಂದು ಎಣ್ಣೆನ ಬಳಸ್ರಿ ಅಂತ ಹೇಳ್ತೀನಿ. ಇದನ್ನೇನು ಮಾಡ್ಬೇಕು ನೀವು, ಈ ಆಯಿಲನ್ನು ನೀವು ಸೋಸ್ಕೊಂಡು ಇಟ್ಕೋಬೋದು. ಬಹಳಷ್ಟು ನೀವು, ನಾನು ಇಲ್ಲಿ ಸ್ವಲ್ಪನೇ ಮಾಡಿದ್ದೀನಿ, ಹಾಗಾಗಿ ಇನ್ನೂ ನಾನು ಇದನ್ನ ತೆಗೆದಿಲ್ಲ, ಎಣ್ಣೆನ ತೆಗೆದಿಲ್ಲ. ನಾನು ಆರು ದಿನ ಬಿಸಿಲಲ್ಲಿ ಇಟ್ಟರು ಈ ಹೂವನ್ನು ಇನ್ನೂ ತೆಗೆದಿಲ್ಲ. ನೀವು ಆರು ದಿನ ಆದಮೇಲೆ ನೀವು ಇದನ್ನ ಸೋಸಿ ಒಂದು ಬಾಟ್ಲಲ್ಲಿ ಹಾಕಿಟ್ಕೋರಿ. ಪ್ರತಿ ದಿನ ರಾತ್ರಿ ಮಲ್ಗೋವಾಗ ಈ ಒಂದು ಆಯಿಲನ್ನು ನಿಮ್ಮ ಸ್ಕಿನ್ನಿಗೆ ಹಚ್ಕೊಂಬ ಹಚ್ಕೊಂಡು ಮಲ್ಕೋರಿ. ನಿಜವಾಗ್ಲೂ ಹೇಳ್ತೀನಿ, ಇದರಿಂದ ನಮ್ಗೆ ಈ ಬಂಗು ಮತ್ತು ಕಪ್ಪು ಕಲೆಗಳು, ಡಾರ್ಕ್ ಸರ್ಕಲ್ ಏನದಾವೆ ಎಲ್ಲಾನು ಇದರಿಂದ ನಿಮ್ಗೆ ಕಡಿಮೆ ಆಗ್ತಾವೆ ಫ್ರೆಂಡ್ಸ್. ಭಾಳನೇ ಚೆನ್ನಾಗಿರುವಂಥ ಇದು ಒಂದು ನಮಗೆ ನೈಸರ್ಗಿಕವಾಗಿ ಸಿಗುವಂಥ ಒಂದು ಒಂದು ಹೂ ಆಗಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಂಗಿಲ್ಲ. ಅದಕ್ಕೋಸ್ಕರ ಯಾವುದೇ ರೀತಿ ಭಯ ಪಡದೇನೆ ನೀವು ಈ ಒಂದು ಆಯಿಲನ್ನು ನೀವು ಟ್ರೈ ಮಾಡ್ಬೋದು ಅಂತ ಹೇಳಂತ ನಾನಿಲ್ಲಿ ಹೇಳ್ತೀನಿ. ಇನ್ನೂ ಒಂದು ರೆಮಿಡಿನ ನಾನಿಲ್ಲಿ ಹೇಳ್ತೀನಿ ನಿಮ್ಗೆ. ಇದನ್ನು ನಾನೀಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇಲ್ಲಿ ಇದನ್ನು ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ನೋಡಿರಿ, ನಾನು ಈ ಹೂವೊಂದು ಅಷ್ಟು ಒಣಗಿಸಿ ನಿಮ್ಮನ್ನು ಇದನ್ನು ನಾನು ನೋಡ್ರಿ ಈ ಪೂರ್ತಿಯಾಗಿ ಬಿಸಿಲಿಗಿಟ್ಟು, ಇಲ್ಲ ನೀವು ನೆರಳಲ್ಲಾದರೂ ನೀವು ಇದನ್ನು ಒಣಗಿಸ್ಬೋದು, ಬಿಸಿಲಲ್ಲಿಟ್ಟಾದರೂ ನೀವು ಇದನ್ನ ಒಣಗಿಸ್ಕೋಬೋದು. ಪೂರ್ತಿಯಾಗಿ ಒಣಗಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಈ ರೀತಿ ಪೌಡ್ರ್ ಮಾಡೀನಿ. ಇದು ನಾನು ಪೂರ್ತಿ ಇನ್ನೂ ಪೌಡ್ರ್ ಮಾಡಿಲ್ಲ, ನಾನು ಈಗ ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪನೇ ಮಾಡಿದ್ದೀನಿ. ನಾನು ಇದನ್ನ ಬಂಗು ಪೌಡ್ರಿಗೂ ಹಾಕ್ತೀನಿ, ಬಂಗು ಪೌಡ್ರಿಂದ ನಾನು ಸೋಪ್ ಮಾಡ್ತೀನಿ ಅಂತಾನು ಹೇಳಿದ್ದೀನಿ ನಿಮ್ಗೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಅದು ಒಣಗಬೇಕು ಪೌಡ್ರು, ಅದಕ್ಕೋಸ್ಕರ ಇನ್ನೊಂದು ಇನ್ನೊಂದು ಸ್ವಲ್ಪ ಅದು ಪೂರ್ತಿಯಾಗಿ ಒಣಗಬೇಕು, ಚೆನ್ನಾಗಿ ಒಣಗಬೇಕು. ಚೆನ್ನಾಗಿ ಒಣಗಿದಾಗ ಮಾತ್ರ ನಾವು ಸೋಪಿಗಾಯಿತು, ಆಮೇಲೆ ನಮಗೊಂದು ಬಂಗು ಪೌಡ್ರಿಗೆ ಹಾಕಿದ್ರಾಯ್ತು, ಆಮೇಲೆ ನಾವು ಇದನ್ನ ಪೌಡ್ರ್ ಮಾಡಿ ಇಟ್ಕೊಂಡ್ರೂ ಇದು ಹಾಳಾಗಂಗಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಒಣಗಿಸ್ಕೋರಿ. ಒಣಗಿಸ್ಕೊಂಡು ನೀವು ಈ ರೀತಿ ಪೌಡ್ರ್ ಮಾಡಿ ಸೋಸ್ಕೊಂಡು ಮೇಲೇನು ತರಿ ಬರುತ್ತಲ್ಲ ಅದನ್ನೆಲ್ಲ ತೆಗೆದು ಇನ್ನೊಂದು ಸರ್ತಿ ಮಿಕ್ಸಿ ಮಾಡ್ಕೊಂಡಾದ್ರೆ ಮಾಡ್ಕೋಬೋದು ನೀವು. ಮಾಡಿಕೊಂಡು ಇದನ್ನ ಮಿಕ್ಸ್ ಮಾಡಿಕೊಂಡು ನೀವು ಇಟ್ಕೋರಿ. ಈ ರೀತಿ ಪೌಡ್ರ್ ಮಾಡ್ಕೋರಿ. ನನಗೊಬ್ಬ ಸಿಸ್ಟ್ರು ನನಗೊಬ್ಬ ಸಿಸ್ಟ್ರು ಕಮೆಂಟ್ ಹಾಕಿದ್ರು, ಪೌಡ್ರಿಂದ ನೀವು homeremedy ಹೇಳ್ತೀನಿ ಅಂತ ಅಂದಿದ್ರಿ, ಅದನ್ನು ಆದಷ್ಟು ಬೇಗ ವಿಡಿಯೋ ಹಾಕ್ರಿ ಅಂತ ಅಂದೇಳಂದು. ಅದಕ್ಕೋಸ್ಕರ ನಾನು ಇದನ್ನು ಈ ವಿಡಿಯೋದಲ್ಲಿ ಹೇಳಾಕುಂತೀನಿ. ಈ ರೀತಿ ಪೌಡ್ರ್ ಮಾಡ್ಕೊರಿ. ಪೌಡ್ರ್ ಮಾಡ್ಕೊಂಡು ನೀವು ಪ್ರತಿದಿನ ರಾತ್ರಿ ನಿಮಗೆ ಬಂಗೆಲ್ಲೈತು, ಕಪ್ಪು ಕಲೆ, ಡಾರ್ಕ್ ಸರ್ಕಲ್ ಎಲ್ಲೆಲ್ಲೈತು ಅದನ್ನ ಇದರಲ್ಲಿ ಒಂದು ಸ್ವಲ್ಪ ನಾನು ನೋಡ್ರಿ ಎಲ್ಲ ಹಂಗೆ ಹಾಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋಬೇಕು. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ಬಂಗೈತು ಕೊಬ್ಬರಿ ಎಣ್ಣೆ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನ ಹಚ್ಕೋಬೇಕಿಲ್ಲಿ ಮುಖಕ್ಕೆ ಎಲ್ಲೆಲ್ಲಿ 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 ನಿಮಗೆ ಬಂಗೈತೋ ಅಲ್ಲೆಲ್ಲನೂ ಇದನ್ನು ನೀವು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿ ನೀವು ಹಚ್ಕೊತ ಬರ್ಬೇಕು ಅಷ್ಟೇ ಫ್ರೆಂಡ್ಸ್. ಎಷ್ಟು ಈಸಿ ಈಸಿ ರೆಮಿಡಿ ಅದಾವ ಅಂತ ಅಂದ್ರೆ ಈ ಒಂದು ಹುಶ್ ಹೂವನ್ನು ತೊಗೊಂಡು ಬರ್ರಿ, ಚೆನ್ನಾಗಿ ಒಣಗಿಸ್ಕೋರಿ, ಪೌಡ್ರ್ ಮಾಡಿ ಇಟ್ಕೋರಿ. ಪ್ರತಿದಿನ ಇದನ್ನು ಫೇಸ್ ಪ್ಯಾಕ್ ಅನ್ನೋದನ್ನು ನೀವು ಹಾಕೋಬೋದು. ನಾನು ತೋರಿಸಿದ್ದೀನಿ ಅಂದರೆ ಹೂವಿನಿಂದ ಹೂವನ್ನು ನಾನು ಹಾಲಲ್ಲಿ ಹಾಕಿ ನಾನು ಮಿಕ್ಸಿ ಮಾಡಿ ತೋರಿಸಿದ್ದೀನಿ. ನೀವು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಇದರಲ್ಲಿ ಒಂದು ಸ್ವಲ್ಪ ಹಾಲು ಹಾಕಿ ನೀವು ಮತ್ತು ಇದು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಇದರಲ್ಲೇ ಸ್ವಲ್ಪ ಹಾಲು ಮತ್ತು ಮಂಜಿಷ್ಟ ಮತ್ತು ಮೊಲೇಟಿ ಪೌಡ್ರು ಇಷ್ಟನ್ನು ಹಾಕ್ಕೊಂಡು ನೀವು ಪೌಡ್ರ್ ಮಾಡಿ ಫೇಸ್ ಪ್ಯಾಕನ್ನು ಹಾಕ್ಕೋಬೋದು. ಅಂದರೆ ನಾವು ಫ್ರೆಶ್ ಆಗಿ ಸಿಕ್ಕಿರೋದ್ರಿಂದ ನಾನು ಅವತ್ತು ಫ್ರೆಶ್ ಆಗಿನೂ ನಾವು ಇದನ್ನ ಫೇಸ್ ಪ್ಯಾಕ್ ಹಾಕ್ಕೋಬೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸಿದ್ದೀನಿ. ನೀವು ಫ್ರೆಶ್ ಆಗಿ ಸಿಕ್ಕರೆ ಹಾಗೂ ಹಾಕೋರಿ. ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರೂ ಸಹಿತ ನೀವು ಇದನ್ನ ಫೇಸ್ ಪ್ಯಾಕ್ ಹಾಕ್ಬೋದು. ಬಹಳನೇ ಒಂದು ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ನಮ್ಮ ಸ್ಕಿನ್ನು ಗ್ಲೋ ಗ್ಲೋನೂ ಆಗುತ್ತೆ ಮತ್ತು ನಮ್ಮ ಮುಖದ ಮೇಲಿಂದ ಕಪ್ಪು ಕಲೆಗಳು ದೂರ ಆಗ್ತಾವು. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋಂಗಿಲ್ಲ, ಯಾವುದೇ ರೀತಿ ಕೆಮಿಕಲ್ ಇರೋಂಗಿಲ್ಲ. ಅದಕ್ಕೋಸ್ಕರ ನಾವು ಯಾವುದೇ ರೀತಿ ಭಯ ಇಲ್ಲದೇ ಈ ಒಂದು ಫೇಸ್ ಪ್ಯಾಕ್ಗಳನ್ನ ಅಥವಾ ಈ ಒಂದು ಹೋಮ್ ರೆಮಿಡಿಗಳನ್ನ ನಾವು ಧೈರ್ಯದಿಂದ ಯೂಸ್ ಮಾಡಬಹುದು ಅಂತ ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ. ಹಂಗೆ ಈ ರೀತಿ ಪೌಡ್ರ್ ಮಾಡ್ಕೋರಿ. ಇದ್ರೊಳಗೆ ನಾನು ಹೇಳ್ದಂಗೆ ಒಳ್ಳೆ ಚೆನ್ನಾಗಿರುವಂಥ ಕೊಬ್ಬರಿ ಎಣ್ಣೆ ತೊಗೊಂಬರ್ರಿ. ಇದು ಬೇರೆ ಏನು ಹಾಕೋದು ಬೇಡ, ಬರೀ ಕೊಬ್ಬರಿ ಎಣ್ಣೆನ ಹಾಕೋರಿ. ಹಾಕ್ಕೊಂಡು ಚೆನ್ನಾಗಿ ನಾವು ಸ್ವಲ್ಪ ಕಲಿಸ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ನಿಮಗೆ ಬಂಗೈತು ನೋಡ್ರಿ, ಈ ರೀತಿ ಕೊಬ್ಬರಿ ಎಣ್ಣೆ ಹಾಕಿ ಕಲಿಸ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ಬಂಗೈತೋ ಅಲ್ಲೆಲ್ಲೆಲ್ಲ ಇದನ್ನ ಈ ರೀತಿ ಹಚ್ಕೋಬೇಕು. ಪೂರ್ತಿ ರಾತ್ರಿ ಬೆಳ ರಾತ್ರಿ ಎಲ್ಲ ನಿಮ್ಗೆ ಎಲ್ಲೆಲ್ಲಿ ಕಲೆ ಐತೋ ಅಲ್ಲೆಲ್ಲೆಲ್ಲ ಹಚ್ಕೊಂಡು ಇದನ್ನ ಹಚ್ಕೊಂಡು ನೀವು ಮಲ್ಕೊಂಡ್ಬಿಟ್ರೆ ನೀವು ಬೆಳಗ್ಗೆ ಎದ್ದು ನೀವು ಮುಖನ ತೊಳ್ಕೊಬೋದು. ನೀವು ಇದನ್ನ ಈ ಹೂವಿನ ಪೌಡ್ರನ್ನ ನೀವು ಸ್ಕ್ರಬ್ಬಾಗೂ ಯೂಸ್ ಮಾಡೋದು ಫ್ರೆಂಡ್ಸ್. ಒಂದು ಸ್ವಲ್ಪ ನೀವು ಬೆಳಗ್ಗೆ ಎದ್ದು ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನ ನಾವು ಸ್ಕ್ರಬ್ ಮಾಡ್ಕೊಂಡು ಈ ರೀತಿ ನಾವು ಮುಖಕ್ಕೆ ಹಚ್ಕೊಂಡು ಒಂದು ಸ್ವಲ್ಪ ಸ್ಕ್ರಬ್ ರೀತಿ ಮಾಡಿಕೊಂಡು ನಾವು ಮುಖ ತೊಳ್ಕೊಬೋದು. ಎಷ್ಟೆಲ್ಲ ನಮ್ಗೆ ಬೆನಿಫಿಟ್ಸ್ ಬೆನಿಫಿಟ್ಸ್ ಅದಾವ ಅಂತ ಅಂದ್ರೆ ನಮ್ಗೆ ನೈಸರ್ಗಿಕವಾಗಿ ಸಿಗುವಂಥ ಒಂದು ಹೂವು ಅಥವಾ ಒಂದು ಗಿಡಮೂಲಿಕೆಗಳಿಂದ ಅಥವಾ ನಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಅದಾವ ಅಂದ್ರೆ ನಿಜವಾಗ್ಲೂ ನಾನು ಇವನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಓದ್ತಾ ನಾನು ಯೂಸ್ ಮಾಡ್ತಾ ಬರ್ತಾ ಇದ್ದೀನಲ್ಲ. ಈಗ ಒಂದು ಆಯುರ್ವೇದ ಅನ್ನೋದು ಯಾವಾಗ ಯಾಕೆ ಮೊದಲಿಗೆಲ್ಲ ಬಳಸ್ತಿದ್ರು, ಅದರಿಂದ ಎಷ್ಟೆಲ್ಲ ಆರೋಗ್ಯವಾಗಿದ್ದರು ಮೊದಲಿಗೆ ಅಂತ ಅಂತ ಹೇಳಂದು ಅದಕ್ಕೋಸ್ಕರನೇ ಅವರೆಲ್ಲ ಅವಾಗ ಬಳಸ್ತಿದ್ರು, ಒಂದು ಆಯುರ್ವೇದನ ಬಳಸ್ತಿದ್ರು, ಆಯುರ್ವೇದಕ್ಕೆ ಮೊರೆ ಹೋಗಿದ್ರು ಅಂತ ಅಂತ ಹೇಳೋದು. ಈಗ ಮತ್ತೆ ಹಳೆ ಕಾಲನ ಬರೋವಂಥದ್ದು. ಬಹಳಷ್ಟು ಜನ ಆಯುರ್ವೇದದ ಬಗ್ಗೆ ತಿಳ್ಕೊಳಕುಂತಾರ, ಆಯುರ್ವೇದ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಕೊಂತಾರ ಮತ್ತು ಆಯುರ್ವೇದವಾಗಿ ಮನ್ಯಾಗನ ಹೋಮ್ ರೆಮಿಡಿಗಳನ್ನ ಮಾಡಕೊಂತಾರ. ಆದ್ರೂ ಒಬ್ಬೊಬ್ಬರು ಈ ಒಂದು ಕೆಮಿಕಲ್ಗಳೇ ಹತ್ರ ಮೊರೆ ಹೋಗೋದನ್ನು ಬಿಡ್ರಿ, ಈ ರೀತಿಯಾಗಿರುವಂಥ ಒಂದು ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡಿರಿ. ನಾವು ಪೂರ್ತಿಯಾಗಿ ಬಿಟ್ಬಿಡ್ರಿ ಅಂತ ಹೇಳಂಗಿಲ್ಲ. ಅನಿವಾರ್ಯವಾಗಿ ನಮಗೆ ಹೊರಗೆ ಏನಾದರೂ ಹೋಗಬೇಕು ಅಂತ ಅಂದಾಗ ನಾವು ಮೇಕಪ್ ಅದನ್ನೆಲ್ಲ ಮಾಡ್ಕೋಬೇಕು ಅಂತ ಅಂದ್ರೆ ಅನಿವಾರ್ಯವಾಗಿ ನಾವು ಕ್ರೀಮ್ಗಳನ್ನ ನಾವು ಯೂಸ್ ಮಾಡಲೇಬೇಕಾಗತ್ತೆ. ಒಂದೊಂದು ದಿನ ಎರಡು ದಿನ ಯೂಸ್ ಮಾಡೋದ್ರಿಂದ ನಮಗೆ ತೊಂದರೆ ಇಲ್ಲ. ನಾವು ಅದರಲ್ಲೇ ನಾವು ಪ್ರತಿದಿನ ನಾವು ಅದನ್ನೇ ಯೂಸ್ ಮಾಡ್ತೀವಿ ಅಂತ ಅಂದಾಗ ಮಾತ್ರ ನಮ್ಮ ಸ್ಕಿನ್ನಿಗೆ ಎಫೆಕ್ಟ್ ಆಗೋದ್ರಲ್ಲಿ ಖಂಡಿತವಾಗ್ಲೂ ಎಫೆಕ್ಟ್ ಆಗೇ ಆಗುತ್ತಾ ಅಂತ ಹೇಳ್ತೀನಿ. ಹಾಗಾಗಿ ಒಳ್ಳೊಳ್ಳೆ ಒಂದು ಆಯುರ್ವೇದಿಕ್ ಒಂದು ಹೋಮ್ ರೆಮಿಡಿಗಳನ್ನ ಆಮೇಲೆ ಮನೇಲಿ ಇರುವಂಥ ಪದಾರ್ಥಗಳಿಂದ. ಈಗ ನೋಡ್ರಿ, ಇದು ಏನಪ್ಪ ಇದು, ನಾವೇನು ಬೀಜ ಹಾಕಿರಂಗಿಲ್ಲ, ನಾವು ಬೆಳೆಸಿರಂಗಿಲ್ಲ, ತಾನಾಗಿ ಹುಟ್ಟತೈತಿ, ತಾನಾಗಿ ಹೂ ಕೊಡುತ್ತೆ, ತನಗೆ ಅದಕ್ಕೆ ಯಾರು ನೀರು ಹಾಕಿರಂಗಿಲ್ಲ ಹೋಗಿ. ಇಷ್ಟು ಚೆನ್ನಾಗಿರುವಂಥ ಒಂದು ನೈಸರ್ಗಿಕವಾಗಿ ಸಿಗುವಂಥ ಒಂದು ಹೂ, ಒಂದು ಹೂವನ್ನು ತಂದು ನಾವು ಮನ್ಯಾಗ ಅದನ್ನ ಫ್ರೆಶ್ ಆಗಿ ನಾವು ಯೂಸ್ ಮಾಡ್ಕೋಬೋದು, ಮತ್ತು ಈ ರೀತಿ ಪೌಡ್ರ್ ಮಾಡಿಕೊಂಡು ನಾವು ಯೂಸ್ ಮಾಡ್ಬೋದು. ಅಂದ್ರೆ ಯಾಕೆ ನಾವು ಈ ಒಂದು ಕೆಲಸನ ಮಾಡಬಾರ್ದು? ದಯವಿಟ್ಟು ಎಲ್ಲರೂ ಈ ಒಂದು ಹೋಮ್ ರೆಮಿಡಿನ ಮನ್ಯಾಗ ಟ್ರೈ ಮಾಡಿರಿ, ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕ ಸಿಗುತ್ತೆ ಅಂತ ನಾನು ಗ್ಯಾರಂಟಿ ಹೇಳ್ತೀನಿ. ಎಲ್ಲ ಹೋಮ್ ರೆಮಿಡಿಗಳನ್ನ ನಾನು ಹೇಳಿರುವಂಥ ಈ ಒಂದು ಹೋಮ್ ರೆಮಿಡಿನ ಮನ್ಯಾಗ ಟ್ರೈ ಮಾಡಿರಿ. ತಂಗಡಿ ಹೂವು, ಸ್ವರ್ಣ ಪುಷ್ಪ ಮತ್ತು ಹೊನ್ನರಿಕೆ, ಹೊಮ್ ಹೊನ್ನಂಬ್ರಿ ಹೂವು, ಇದೆಲ್ಲದಕ್ಕೂ ಇದಕ್ಕಿನ್ನೂ ಏನೇನೋ ಎಲ್ಲ ಭಾಳಷ್ಟು ಹೆಸರು ಕರೀತಾರೆ. ಇಷ್ಟೊತ್ತು ನನಗೆ ಗೊತ್ತೈತಿ, ನಾನು ಇವತ್ತು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಜವಾಗ್ಲೂ ಎಲ್ಲ ಕಡೆ ಹೂ ಸಿಗಾಕುಂತಾವು, ಮನ್ಯಾಗ ತಂದೆ ಈ ಒಂದು ಹೋಮ್ ರೆಮಿಡಿ ಟ್ರೈ ಮಾಡಿರಿ ಅಂತ ಹೇಳ್ದೆ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ಬರಬೇಕು, ಒಳ್ಳೊಳ್ಳೆ ಈ ಒಂದು ನೈಸರ್ಗಿಕವಾಗಿ ಸಿಗುವಂಥ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು ಭಾಳನೇ ಚೆನ್ನಾಗಿ ಚೆನ್ನಾಗಿರುವಂಥ ವಿಡಿಯೋಗಳನ್ನ ನಾನು ನಿಮಗೋಸ್ಕರ ರೆಡಿ ಮಾಡಿ ನಾನು ಟ್ರೈ ಮಾಡಿ ಮಾಡಿ ಯಾಕೆ ಒಂದಿನ ಎರಡು ದಿನ ನಾನು ಗ್ಯಾಪ್ ಮಾಡ್ತೀನಿ ಅಂತ ಅಂದ್ರೆ ಇವನ್ನೆಲ್ಲ ಒಂದು ಸ್ವಲ್ಪ ನಾನು ಟ್ರೈ ಮಾಡಬೇಕಲ್ಲ, ಹಾಗಾಗಿ ಟ್ರೈ ಮಾಡಿ ನಾನು ನಿಮಗೆ ತರೋದಕ್ಕೋಸ್ಕರ ನಾನು ಒಂದು ದಿನ ಎರಡು ದಿನ ನಾನು ಸ್ವಲ್ಪ ತಡ ಮಾಡಿ ವಿಡಿಯೋ ಹಾಕ್ತೀನಿ. ದಯವಿಟ್ಟು ಅನ್ಸಬ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಆಲ್ ಬಟನ್ ಕ್ಲಿಕ್ ಮಾಡಿರಿ. ವಿಡಿಯೋ ಅಷ್ಟಾದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಮತ್ತೆ ಮುಂದೆ ಒಂದು ಒಳ್ಳೆಯ ಹೋಮ್ ರೆಮಿಡಿ ಜೊತೆಗೆ ನಾನು ಬರ್ತೀನಿ, ಒಳ್ಳೆಯ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.